ಮಧುಗಿರಿಯಲ್ಲಿ ಭುಗಿಲೆದ್ದ ಕೆಎನ್ ರಾಜಣ್ಣ ಅಭಿಮಾನಿಗಳ ಆಕ್ರೋಶ.
ಕಾಂಗ್ರೆಸ್ ಇಲ್ಲ, ರಾಜಣ್ಣವರಿಂದಲೇ ಇವತ್ತು ಕಾಂಗ್ರೆಸ್ ಇರೋದು.
ಇನ್ನು ಕೆಎನ್ ರಾಜಣ್ಣನವರನ್ನು ಮಂತ್ರಿ ಸ್ಥಾನದಿಂದ ವಜಾ ಮಾಡಿದ ಹಿನ್ನೆಲೆ ಮಧುಗಿರಿಯಲ್ಲಿ ಕೆಎನ್ ರಾಜಣ್ಣನವರ ಅಭಿಮಾನಿಗಳಿಂದ ಆಕ್ರೋಶ ಭುಗಿಲೆದ್ದಿದೆ. ಕೆಲ ರಾಜಣ್ಣನ ಅಭಿಮಾನಿಗಳು ರಸ್ತೆ ತಡೆದು ಪ್ರತಿಭಟನೆ ನಡೆಸುತ್ತಿದ್ದರೆ, ಇನ್ನೂ ಕೆಲ ಅಭಿಮಾನಿಗಳು ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಳ್ಳಲು ಮುಂದಾಗಿದ್ದಾರೆ. ಇನ್ನೊಬ್ಬನಂತೂ ವಿಷ ಸೇವಿಸಿ ಪೊಲೀಸ್ ವಾಹನದಲ್ಲೇ ಆಸ್ಪತ್ರೆ ಮೆಟ್ಟಿಲೇರಿದ್ದಾನೆ. ಇದೆಲ್ಲದರ ಹಿಂದೆ ಇರುವುದು ಒಂದೇ, ರಾಜಣ್ಣನವರಿಗೆ ಅವಮಾನ ಮಾಡಿದ್ದಾರೆಂದು ಅಭಿಮಾನಿಗಳಲ್ಲಿ ಆಕ್ರೋಶ ಭುಗಿಲೆದ್ದಿದೆ.
ಹಲೋ, ಈಗ ತಾನೇ ಒಬ್ಬ ಕಾರ್ಯಕರ್ತ ಒಂದು ವಿಷವನ್ನು ಕುಡಿದಿದ್ದಾನೆ. ಅವನಿಗೇನಾದ್ರೂ ಅವನ ಸಂಸಾರಕ್ಕೆ ಏನಾದ್ರೂ ಅಪಾಯ ಆದ್ರೆ ಹೈಕಮಾಂಡ್ ನೇರ ನಿರ್ಧಾರವಾಗುತ್ತೆ, ಸರ್ಕಾರನೇ ನೇರ ನಿರ್ಧಾರವಾಗುತ್ತೆ.
ಒಗ್ಗಟ್ಟಾಗಿದ್ದು ಕೇಂದ್ರ ಪರ ಮಾಡಲೇಬೇಕು, ಪರ ಪ್ರದರ್ಶನ ಮಾಡಲೇಬೇಕು ಮುಂದಿನ ದಿನಗಳಲ್ಲಿ. ದಯವಿಟ್ಟು ಯಾರು ಕೂಡ ಶಾಪನ್ನ ತೆಗೆಯುವಾಗಿಲ್ಲ, ಯಾರು ಕೂಡ ನಿಮ್ಮ ಶಾಪ್ ತೆಗೆಯುವಾಗಿಲ್ಲ. ನಮ್ಮ ಈ ಒಂದು ಪ್ರತಿಭಟನೆ ತುಂಬಾ ಶಾಂತಿಯುತವಾಗಿರುವಂತದ್ದು ರಾಮಸ್ವಾಮಿಯವರು. ಮತ್ತೆ ಏನಾದ್ರೂ ನಿಮ್ಮ ಶಾಪ್ಗಳನ್ನ ಓಪನ್ ಮಾಡಿದ್ರೆ ಐದು ಗಂಟೆವರೆಗೂ ಶಾಪ್ ಓಪನ್ ಮಾಡೋಂಗಿಲ್ಲ. ಕದ್ದು ಮುಚ್ಚಿ ವ್ಯಾಪಾರ ಮಾಡಿ ಏನಾದ್ರೂ ಅನಾಹುತ ಆದ್ರೆ ನೀವೇ ಹೊಣೆಗಾರರಾಗಿರ್ತೀರ. ಎಲ್ಲರೂ ಕೂಡ ಮಧುಗಿರಿಯ ಅಭಿವೃದ್ಧಿ ಅಧಿಕಾರರು ಮಧುಗಿರಿಯ ಚಿತ್ರಣವನ್ನೇ ಮಧುಗಿರಿಯ
ದಯವಿಟ್ಟು.
TUMAKURU ಡಿಸ್ಟಿಕ್ ಅಲ್ಲಿ ರಾಜಣ್ಣವ್ರು ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ. ರಾಜಣ್ಣವರಿಂದನೇ ಇವತ್ತು ಕಾಂಗ್ರೆಸ್ ಇದ್ದಿರೋದು. ರಾಜಣ್ಣವ್ರಿಗೆ ಸಚಿವ ಸ್ಥಾನ ನೀಡೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಯಾವುದೇ ಕಾರಣಕ್ಕೂ ರಾಜಣ್ಣವ್ರು ಸಚಿವ ಸ್ಥಾನ ಕೊಟ್ಟರೆ ನಾವು ಹೋರಾಟ ನಿಲ್ಸೋದು.
ಏನಾದ್ರೂ ಕಾಂಗ್ರೆಸ್ ಐತೆ ಅಂದ್ರೆ ಅದು ರಾಜಣ್ಣವರಿಂದ. ಇತಿಹಾಸ ಕಾಂಗ್ರೆಸ್ ಬರಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷ ಅಲ್ಲ, ರಾಜಣ್ಣರ ಪಕ್ಷ, ಕೆ ಎನ್ ಆರ್ ಪಕ್ಷ. ಇಲ್ಲಿ ಏನಾದ್ರೂ ಕೆ ಎನ್ ಆರ್ ಏನಾರ ಕಾಲ್ ತಗೋದ್ರೆ ಇಲ್ಲಿ ಒಬ್ಬ ಯಾವ ಗ್ರಾಮ ಪಂಚಾಯತಿ ಮೆಂಬರು ಕೂಡ ಯಾರು ಕಾಂಗ್ರೆಸ್ ಇರಲ್ಲ, ನಿರ್ನಾಮ. ಹಾಸನದ ಹಾಸ ಹಾಸನದೊಳಗೆ ಹಾಸನದೊಳಗೆ ಇತಿಹಾಸದೊಳಗೆ ಎಷ್ಟು ವರ್ಷ ಆಗಿತ್ತು ಕಾಂಗ್ರೆಸ್ ಗೆಲ್ಸ್ಕೊಂಡು ಎಂ ಪಿ ಸೀಟು. ಇವತ್ತು ರಾಜಣ್ಣವರು ಕಷ್ಟ ಬಿದ್ದು ಇವತ್ತು ರಾಜಣ್ಣವರಿಂದ ಇವತ್ತಲ್ಲಿ ವಿಜಯ ಪತಾಕಿ ಏನಾದ್ರು ಕಾಂಗ್ರೆಸ್ ಹಾರಿಸಿದ್ರೆ ಅದು ರಾಜಣ್ಣವರಿಂದ. ಒಬ್ಬ ಅಹಿಂದ ನಾಯಕನ ನೀವು ಎಲ್ಲ ಸೇರ್ಕೊಂಡು ತುಳಿತಾ ಇದ್ದೀರಾ, ಅದಕ್ಕೆ ಪ್ರತಿಫಲ ನಿಮಗೆ ಸಿಗುತ್ತೆ. TUMAKURU ಜಿಲ್ಲೆ ಒಳಗೆ ಕಾಂಗ್ರೆಸ್ ಪಕ್ಷದ ಅಲ್ಲ, ರಾಜಣ್ಣವರು ಅವರ ಅಭಿಮಾನಿಗಳು ಹನ್ನೊಂದು ಕ್ಷೇತ್ರದೋಗಿದ್ದಾರೆ, ಅದನ್ನ ಮರಿಬೇಡ್ರಿ. ಕಾಂಗ್ರೆಸ್ ಪಕ್ಷ ಅಲ್ಲ, ಕೆ ಎನ್ ಆರ್ ಪಕ್ಷ.
ಹೌದು.
ರಾಜಣ್ಣರಿಂದ ಕಾಂಗ್ರೆಸ್, ಕಾಂಗ್ರೆಸ್ ಇಂದ ರಾಜಣ್ಣ ಅಲ್ಲ, ರಾಜಣ್ಣಿಂದ ಕಾಂಗ್ರೆಸ್.